ಕಂಠೀರವ ಸ್ಟೇಡಿಯಂನಲ್ಲಿರುವ ರಾಜಕಾಲುವೆ ಕಾಮಗಾರಿ ಬಗ್ಗೆ ಸ್ಥಳ ಪರಿಶೀಲನೆ ನಡೆಸಿದ ವೇಳೆ ಮಾತನಾಡಿದ ಆಯುಕ್ತರು, ರಸ್ತೆ ಗುಂಡಿ ಮುಚ್ಚುವ ಕಾಮಗಾರಿ ತುರ್ತಾಗಿ ಕೈಗೊಳ್ಳಲು ಸೂಚಿಸಿದರು ಹಾಗೂ ಅಗತ್ಯ ಇರುವ ಕಡೆಗಳಲ್ಲಿ ರಸ್ತೆ ಡಾಂಬರೀಕರಣ ಕಾಮಗಾರಿ ಕೈಗೊಳ್ಳಲು ನಿರ್ದೇಶನ ನೀಡಿದರು. ಕಂಠೀರವ ಸ್ಟೇಡಿಯಂನಲ್ಲಿ ಕ್ರೀಡಾರ್ಥಿಗಳಿಗೆ, ಮಕ್ಕಳಿಗೆ ಅನಾನುಕೂಲವಾಗ್ತಾ ಇರುವ ಹಿನ್ನೆಲೆಯಲ್ಲಿ ರಾಜಕಾಲುವೆ ಕಾಮಗಾರಿ ಜರೂರು ಪ್ರಾರಂಭಿಸಲು ಸೂಚಿಸಿದರು. ಈ ಸಂದರ್ಭದಲ್ಲಿ ಮುಖ್ಯ ಅಭಿಯಂತರರಾದ ವಿಜಯಕುಮಾರ್ ಹರಿದಾಸ್, ಅಧೀಕ್ಷಕ ಅಭಿಯಂತರರು, ಕಾರ್ಯಪಾಲಕ ಅಭಿಯಂತರರು, ರಾಜಕಾಲುವೆ ವಿಭಾಗದ ಅಭಿಯಂತರರು ಹಾಜರಿದ್ದರು.
ಸರ್, ಇಲ್ಲಿ length around four hundred meters storm water drain ಇಲ್ಲಿ ಏನಂತಾರೆ ವಿದಿನ್ the premises ಅಲ್ಲಿ ಇದೆ. ಅಂಡ್ ಇದು this drain is Koramangala Cubbon Park and surrounding ಏರಿಯಾದಿಂದ start ಆಗಿ pass through this stadium and it yes.
ಸಾಕು ಸಾಕು. ಏನಪ್ಪ ಇದು ವರ್ಕ್ ಸ್ಟಾರ್ಟ್ ಮಾಡಿದ್ರೆ ಅವರಿಗೆ ನಾನು ಹೇಳ್ತೀನಿ ನೋಡಿ. ಇದು ಮಾಡಬೇಡ,
Will start sir.
ಹೆಂಗೆ ಯಾರು ಡಿಸ್ಟರ್ಬೆನ್ಸ್ ಏನಿಲ್ಲ.
ಇಲ್ಲ.
ಇಲ್ಲಿ ಬೇಕಾದ್ರೆ ಒಂದು ಬ್ಯಾರಿಕೇಡ್ ಹಾಕ್ಬಿಟ್ಟು ಇದು ಮಾಡಿದ್ರೆ ಈ ಗೇಟ್ ಓಪನ್ ಮಾಡಿ ಕೊಟ್ಟಿದ್ರೆ
ಸರ್, ಅದನ್ನು ಕೇಳಿದ್ರೆ ಇದನ್ನ ನಮಗೆ ಓಪನ್ ಮಾಡ್ಕೊಡಿ, this gate will be enough ಅಂತ ನಿನ್ನೆ ಕೇಳ್ಕೊಂಡಿದ್ದೆ.
ಇದು ಕಾರ್ಪೊರೇಟ್ ಆಗ್ತದೆ.
ವರ್ಕ್ ಇಲ್ಲ ಆದ್ಮೇಲೆ ಅದು
ಬಟ್ ನನಗೆ ಫೋಟೋ ರೆಡಿ ಮಾಡಿಬಿಟ್ಟು ವರ್ಕ್ ಶುರು ಮಾಡೋಣ ಸ್ಟಾರ್ಟ್ ಮಾಡಿಬಿಡಿ.
I share.
ಹಾಂ, Delay ಆಗಬೇಡ.
S.
ಇದಕ್ಕೆ
ಹಾಂ.
ಮಾಡಿಬಿಟ್ಟು ನಾನು ಮೇಡಮ್ಗೆ ನಾನು ಹೇಳಿಬಿಡ್ತೇನೆ. ವರ್ಕ್ ಶುರು ಮಾಡಿದ್ರೆ ನಾನು ಹೇಳ್ತೇನೆ, ನೀವು ಇದು ಮಾಡಿ.
ಬೇಡ.
ಮೇಲೆ ಪರವಾಗಿಲ್ಲಪ್ಪ, ಇದು ಏನು ಒಂದು ಜಾಸ್ತಿ ಇಲ್ಲ, ಕಡಿಮೆ ಆಗುತ್ತೆ.